ಎಕ್ಸಾಮ್ ಪ್ರಿಪರೇಷನ್ ಹೆಂಗಿತ್ತು? ಇದೆಯಾ ಅಣ್ಣಯ್ಯ? ಏನಿಲ್ಲ ಇದು? ಓ ಮೈ ಗಾಡ್, ಅಣ್ಣ ನೋಟ್ಸ್ ಸಿಗ್ಲಿಲ್ವಾ ನಿನಗೆ? ಇದು ಹಾಲ್ ಟಿಕೆಟು. ಇದು ಯಾವ್ದೋ ಲಿಪಿ ಆಯ್ತು ನೋಡ್ರಿ, ಇದು ಯಾವ್ದೋ ಬೇರೆ ದೇಶದ್ದು.
ಇಪ್ಪತ್ತೈದು ಮಾರ್ಕ್ಸಿಗೆ ರೆಡಿ ಐತೆ.
ಟ್ವೆಂಟಿ ಫೈವ್ ಮಾರ್ಕ್ಸ್ ಇದು?
ಹಾ ಟ್ವೆಂಟಿ ಫೈವ್ ಮಾರ್ಕ್ಸಿಗೆ ರೆಡಿ ಇದೆ.
ಏನ್ಲ ಇವು ನಾಲ್ಕೇ line?
ಅಷ್ಟೇ ಅಷ್ಟೇ.
Guys, welcome back to my new video. Natikarvlogsಗೆ ಸ್ವಾಗತ. ಸುಸ್ತಾಗುತ್ತಾ ಆಗಲ್ಲ ತಾನೇ? ಸೊ ಸೆವೆನ್ ಸೆಮ್ ಎಕ್ಸಾಮ್ಸ್ ರೀ, ಸೆವೆನ್ ಸೆಮ್ ಎಕ್ಸಾಮ್ಸು ನೈಟ್ ಕೂತ್ಕೊಂಡು ಓದಿವ್ರಿ. ಇಂಜಿನಿಯರ್ಸ್ ಅಲ್ಲ, ಸೊ ಎಕ್ಸಾಮ್ಗಿನ ಹಿಂದಿನ ದಿವಸ ಅಷ್ಟೇ ಓದೋದು. ಎಷ್ಟೇ ಸಿಲೆಬಸ್ ಇದ್ರೂ ಶತಾಬ್ದಿ ಎಕ್ಸ್ಪ್ರೆಸ್ ಎಕ್ಸ್ಪ್ರೆಸ್ ಥರ ನೈಟು ಒಂದೇ ನೈಟಲ್ಲಿ ಕೂತ್ಕೊಂಡು ಕವರ್ ಮಾಡ್ತೀವಿ. ಒಟ್ನಾಗ ಪಾಸ್ ಆಗೋ ಥರ ಓದಿವಿ. ನಮ್ಮ ಹುಡುಗರು ಕಾಲೇಜ್ ಹತ್ರ ಹೋಗಿ ನಮ್ಮ ಹುಡುಗರು ಹೆಂಗೆ ಪ್ರಿಪೇರ್ ಆಗ್ಯಾರು ಹಂಗಿಲ್ಲ ಅಂತ ಕೇಳೋಣ. ಹಂಗೆ ಅಕ್ಷಿನೂ ಓದ್ಯಾನ ಸ್ವಲ್ಪ. ಸೊ ಅಕ್ಷಯ್ ಅವ್ರೆ, ಹೆಂಗೆ ಓದಿರ ಎಕ್ಸಾಮ್ಗೆ?
ಏನಿಲ್ಲ, ಪರವಾಗಿ ಓದ್ ಸುಮಾರಾಗಿ ಓದಿದ್ದೀನಿ.
ಹಾಂ.
ನೋಡೋಣ ಎಷ್ಟು ಹೆಂಗಾಯ್ತದೆ ಹಂಗೆ. ಏನು ಪಾಸ್ ಹ್ಞೂ ಕ್ವಶನ್ ಮೇಲೆ ಮೇಲೆ ಡಿಪೆಂಡು.
ಕ್ವಶನ್ ಪೇಪರ್ ಮೇಲೆ ಡಿಪೆಂಡು ಹಂಗೆ. ಹಾಂ.
ಮತ್ತು ಪಾಸ್ ಆಗಂಗಂತೂ ಓದಿವಿ.
ಒಟ್ನಾಗೆ ಸಿಲೆಬಸ್ ತುಂಬ ಐತ್ರಿ, ಎಷ್ಟು ಬರೆದ್ರು ಎಷ್ಟು ಓದಿದ್ರು ಆಗೋದಿಲ್ಲ.
ನೋಡೋಣ ಹೆಂಗಾಯ್ತದೆ ಹಂಗೆ ಅಷ್ಟೇ.
ಒಟ್ನಾಗ
ಅದಕ್ಕೆ ಪಾಸ್ ಆಗೋ ತನಕ ಸುಮ್ಮನೆ ಎಷ್ಟಾಯ್ತದೆ ಅಷ್ಟಂತೂ ಕನ್ಫರ್ಮ್ ಅನ್ಕೋ. ಅದು ಬಿಟ್ರೆ
ಸೊ ಕಾಲೇಜ್ಗೆ ಹೋಗೋಣ ಇವಾಗ. ಕಾಲೇಜ್ಗೆ ಹೋಗಿ ಸೀಟ್ ನಂಬರ್ ಎಲ್ಲ ಐತೋ ಗೊತ್ತಿಲ್ಲ. ನಮ್ಮ ಹಣೆ ಬರ ಖರಾಬ್ ಇದ್ರೆ ಫಸ್ಟ್ ಬೆಂಚ್ಗೆ ಹಾಕ್ತಾನೆ ಒಂದೊಂದ್ಸಲಿ, ಹೇಳಕ್ಕಾಗೋದಿಲ್ಲ. ಸೊ ಹೋಗಿ ಹಾಕೋರಲ್ಲ ರೇ, ಹಾಕೋರೆ.
ಫಸ್ಟ್ ಬೆಂಚ್ಗೆ ಹಾಕವ್ರು ಆಲ್ರೆಡಿ.
ಸೊ ಫಸ್ಟ್ ಬೆಂಚಲ್ಲೇ ನಾನು. ನಂದು ಎಕ್ಸಾಮ್ ಕತೆ ಹೇಳ್ರಿ. ಆ ಫಸ್ಟ್ ಸ್ಟೇಷನ್ನಾಗೂ ಭಯನಾಗೂ ವಿಡಿಯೋ ಮಾಡತ್ತೀನಿ ಹಂಗೆ. ಪರವಾಗಿಲ್ಲ, ಒಟ್ನಾಗ ಹೆಂಗೋ ಮಾಡ್ತೀನಿ. ಹಂಗೆ ಪ್ರಿಪ್ರೇಷನ್ ಕೇಳ್ಕೊಂಡು ಎಕ್ಸಾಮ್ ಬರ್ದಾದ್ಮೇಲೆ ರಿವ್ಯೂ ಕೇಳ್ತೀನಿ, ನೋಡ್ತೀರಿ ವಿಡಿಯೋ. ಎಕ್ಸಾಮ್ ಬರ್ಯಕ್ಕೆ ಹೋಗ್ತಿದೀವಿ, ಬಟ್ ಒಂದು ಪೆನ್ ಇಲ್ಲ ನಮ್ಮ ಹತ್ರ, ಒಂದು ಪೆನ್ ಇಲ್ಲ ಗಾಯ್ಸ್. ಪೆನ್ ತಗೋಬೇಕು ಹೋಗಿ.
शाबाश बेटा।
ಪೆನ್ ತಗೊಳಕ್ ಹೋಗಿದ್ವು, ಕರೆನ್ಸಿ ಖಾಲಿ ಐತ್ರಿ. ಡಾಟಾ ಇಲ್ದೇನೆ ಫೋನ್ ಪೇ ಮಾಡೋಕ್ಕಾಗಲ್ಲ. ನಮ್ಮಿರೋದೇ ಡಿಜಿಟಲ್ ಪೇಮೆಂಟ್, ಯೂನಿಕ್ ಮಂದಿ ನಾವು. ಸೊ ದುಡ್ಡಿಲ್ಲ. ಸೊ ವಿತೌಟ್ ಪೆನ್ ಯಾರ ಹತ್ರ ಬೇಡ್ಕೊಳ್ಳೋ ಪಾಳಿ ಅಷ್ಟೇ. ಅಕ್ಕ ಅಕ್ಕ, ಅಣ್ಣ ಅಣ್ಣ ಅಣ್ಣ, ಅದೇ ಪಾಳಿ. ಸೊ ಹೋಗಿ ಕೇಳೋಣ, ಕೇಳಿ ಸ್ವಲ್ಪ ಓದ್ಕೊಂತೀವಿ. ಯಾರ ಹತ್ರ ನಾವು ಕೇಳ್ತೀನಿ, ಹೆಂಗೆ ಪ್ರಿಪೇರ್ ಮಾಡ್ತಿದ್ಯಪ್ಪ ನೀನು ಅಂತ. ಸೊ ಕೇಳ್ಕೊಂಡು ಎಕ್ಸಾಮ್ ಮುಗ್ದಾದ್ಮೇಲೆ ಸಿಗ್ತೀನಿ ನಿಮಗೆ. ಹಾಂ, ಸೊ ನೋಟಿಸ್ ಬೋರ್ಡ್ ಹತ್ರ ಹೋಗೋಣ, ಯಾವ ಎಲ್ಲ ಸೀಟ್ ನಂಬರ್ ನೋಡೋಣ. ನಮ್ಮ ಫ್ರೆಂಡ್ಸ್ ಅಲ್ಲಿ ನಿಂತಾರ್ರಿ, ಝೂಮ್ ಆಗ್ತೈತಿಲ್ಲೋ, ಅಲ್ಲೇ ನಿಂತಾರೆ. ಜ್ಞಾನ ದೇಗುಲ ಇದು ಕೈ ಮುಗಿ- ಇವರೆಲ್ಲ ನಮ್ಮ ಫ್ರೆಂಡ್ಸು. ಇವನು ಕೆ ಜಿ ಎಫ್ ಮನು ಅಂತ. ನಮ್ ನಿಂಗಣ್ಣ ಗೊತ್ತಿರ್ಬೇಕು, ಮನೋಜ್ ಅಣ್ಣ.
ಸೊ ಎಲ್ರು ಓದ್ಯಾರ್ರಿ ಎಲ್ರು ನಾಟಕ ಮಾಡ್ತಾರ ಯಾವ್ದು ಓದಿಲ್ಲ ಅಂತ. ಎಷ್ಟು ಓದಿಲ್ಲ ಎಷ್ಟು ಓದಿಲ್ಲ?
ಓದಿಲ್ಲ ಗುರು. ಮೂರ್ ಮಾಡಲ್ ಓದಿದ್ದೀನಿ.
ಮೂರ್ ಮಾಡಲ್ ಓದಿದ್ಯಾ? ಆ, ನೀನು ನಿಂಗ? ನಾನು ಫುಲ್ಲ ಫೈವ್ ಮಾಡಲ್. ಬ್ರೋ ನೀನು? ಗಾಯ್ಸ್ ನನ್ನ seat number room number five ಇದು ನಂದು. So seat number sixteen guys first bench ರೀ ಅಪ್ಪ, ಫಸ್ಟ್ ಬೆಂಚು ತಲೆ.
ಮ್ಯೂಸಿಕ್.
ಗಾಯ್ಸ್ ಇವರಿಬ್ರು ನಮ್ಮ ಜೂನಿಯರ್ಸ್ ಗಾಯ್ಸ್. ಇವ ದೇವು ಅಂತ ನಾಚ್ಕೊಂತಾನ. ಯಾಕೆ ಬಂದಿ ಅಣ್ಣ?
ಏ ಅಂದೇನೋ ಪ್ರಾಬ್ಲಮ್ ಇತ್ತಣ್ಣ ಅದಕ್ಕೆ.
ನೀ ಯಾಕೆ ಬಂದಿ ಅಣ್ಣ? ಹುಡುಗಿರ್ ನೋಡಕಂತ. ಸಂಗಣ ಸಬ್ಜೆಕ್ಟ್ ಬಗ್ಗೆ ಒಂದ್ ಸ್ವಲ್ಪ ರಿವೀಲ್ ಮಾಡ್ತಾನೆ. ಸಬ್ಜೆಕ್ಟ್ ಕೊಡಿಲ್ಲ
Twenty one C V seven seven one ಅಲ್ಲ ಸೆವೆನ್ ಒನ್.
ಸಬ್ಜೆಕ್ಟ್ ಕೊಡ್ ಗೊತ್ತಿಲ್ಲ, ಎಕ್ಸಾಮ್ ಬರ್ಯಾಕ ಬಂದ ನಮ್ಮ ಅಣ್ಣ ನಾನು ಹಂಗೆ ರೀ.
ಇಲ್ಲ ಪಾಸ್ ಆಯ್ತೀನಿ ಡ್ಯೂಡ್ ಪಾಸ್ ಆಯ್ತೀನಿ
ಪಾಸ್ ಆಗ್ತೀಯಾ? ಹಂಗೆ ಅದೇ ಓಕೆ. ಏನೋ
ಕಾಪಿ ಹೊಡೆದು ಎಲ್ಲಾರು ಪಾಸ್ ಆಯ್ತಾರೆ, ನಿಯತ್ತ ಮತ್ ಪಾಸ್ ಆಗಿರ್ಲಾ?
ಹ್ಞೂ ಗುರು ನಮ್ದು ಅದೇ
ಸೊ ಕಾಪಿ ಏನು ಮಾಡ್ದಿಲ್ಲ.
ಫೇಲ್ ಆದ್ರೂ ಪರವಾಗಿಲ್ಲ, ನಿಯತ್ತಾಗಿ ಬರೀರಿ.
ಅದೇ ಕೆಲಸ ಹ್ಞೂ ಗುರು ಆಯ್ತು ಗುರು ಅವ್ನು ತೋರ್ಸು ಅವ್ನು ತೋರ್ಸು ಅವ್ನು ತೋರ್ಸು ನಿಯತ್ತಾಗ ಬರೀ ಅವನು.
ಸೊ ನಾನು ಹಂಗೆ ಮಾಡ್ದಿರೋದು ಕಣಪ್ಪ ನಿಯತ್ತಾಗಿ ಬರಿತಾನಂತ ಅಣ್ಣ. ಮೂರ್ ಮಾಡಲ್ ಬರಿತಾನೆ ಏನೋ ಗೊತ್ತಿಲ್ಲ. ಬೆಳಿಗ್ಗೆ ಎಂಟು ಬೆಳಿಗ್ಗೆ ಎಂಟು ಗಂಟೆಯಿಂದ ಹತ್ತು ಗಂಟೆವರೆಗೆ ಎರಡು ಅವರಲ್ಲಿ ಎರಡು ಮಾಡಲ್ ಮುಗಿಸ್ತಾನ್ರಿ ಅವ. ಸಿಂಹ ಅದು.
ಒಂದ್ ನೈಟ್ ಓದ್ಬಿಟ್ಟು ಎಕ್ಸಾಮ್ ಬರೆಯಕ್ ಬಂದಿದ್ದೀನಿ
ಇವೆಲ್ಲ ಹಾಕಿದ್ರೆ ನೀನು.
ಸಿಲೆಬಸ್ ಕಂಪ್ಲೀಟ್ ಮಾಡ್ಬಿಡ್ತೀವಿ. ಸೊ ಪಾಸ್ ಮಾಡಬೇಕು ಹೆಂಗೋ ಮಾಡಿ. So seven sem last sem ಸ್ಟೇಜಿಗೆ ಬಂದು ನಿಂತೀನಿ.
ನೋಡೋಣ ಈಗ ಎಕ್ಸಾಮ್ ಬರೆಯಕ್ ಹೋಗ್ತಿದೀವಿ ಆಫ್ಟರ್ ಎಕ್ಸಾಮ್ ಮತ್ತೆ ಸಿಗೋಣ.
ಸೊ engineering ಮುಗಿತೈತ್ರಿ ಇದೊಂದು ಸೆಮ್ ಆದ್ರೆ ಆಫ್ಟರ್ ಎಕ್ಸಾಮ್ ಎಲ್ಲರದು ರಿವ್ಯೂ ಜೊತೆಗೆ ಬರ್ತೀನಿ ನಿಮಗೆ. ಎಕ್ಸಾಮ್ ಪ್ರಿಪ್ರೇಷನ್ ಹೆಂಗಿತ್ತು?
ಏ ಸೂಪರ್, ಫಸ್ಟ್ ಪೇಪರ್ ಬರೆಯಕ್ ಬಂದಿದ್ದೀವಿ ಇನ್ನು ಈ ಸಾರಿ ಸಬ್ಜೆಕ್ಟ್ ನೆನ್ಪೋಯ್ತು ನಾಳೆ ಬಂದೆ
ಹಾ. ಹಾ. ಸರಿ ಸಬ್ಜೆಕ್ಟ್ ಕೋಡ್ ಎಷ್ಟು ಏನು ಅಯ್ಯೋ
ಬರೀ ಇಂಥದೆಯಾ.
ಸೊ ಗಾಯ್ಸ್ ಎಕ್ಸಾಮ್ ಪ್ರಿಪ್ರೇಷನ್ ಹೇಗಿತ್ತು
ಎಕ್ಸಾಮ್ ಪ್ರಿಪರೇಷನ್ ತುಂಬಾ ಚೆನ್ನಾಗಿದೆ ಏನ್ ಓದಿದೀವಿ ಅನ್ನೋದು ನಮಗೂ ಅರ್ಥ ಆಯ್ತಲ್ಲ ಅಲ್ಲಿ ಏನ್ ಕೊಡ್ತಾರೆ ಅನ್ನೋದು ಅದ್ರ ಗೊತ್ತಾಯ್ತಲ್ಲ.
ಹಾ. ಹಾ.
ಬರ್ದಾದ್ಮೇಲೆ ಹೇಳ್ತೀನಿ ಮಚ್ಚ ಏನ್ ಮಾಡಿದೀನಿ ಏನ್ ಬಿಟ್ಟಿದೀನಿ ಅಂತ
ಸೊ ಇನ್ನೂರು ಮಾರ್ಕ್ಸ್ಗೆ ಕ್ವಶನ್ ಪೇಪರ್ ಕೊಡ್ತಾರೆ, ನೀವು ನೂರ ಐವತ್ತಕ್ಕೆ ಅಟೆಂಡ್ ಮಾಡು.
ಅದೆಲ್ಲ ರೇಟ್ ಅನಾಲಿಸಿಸ್ ಅಂತ ಐತೆ.
ಹಾ.
ಅದಾಗೈತೆ.
ನಮ್ಮ ಅಣ್ಣ ಇನ್ನೊಬ್ಬ ನಮ್ಮ ಚಿಕ್ಕ ಗೆಳೆಯ, ದೊಡ್ಡ ಗೆಳೆಯ, ಚಿಕ್ಕ ಗೆಳೆಯ ಎಲ್ಲಾದ್ರೂ ಒಂದೇ. ಸೊ ಎಕ್ಸಾಮ್ ಹೆಂಗಿತ್ತು?
ಏನ್ ಮಗ ನಾನು ನಿನ್ ನಾನು ನಿನ್ ಕೇಳ್ತೀನಿ, ನಾನು ನಿನ್ ಕೇಳ್ತೀನಿ, ನೀನೇ ಎಲ್ಲಾರನ್ನೂ ಏನು ಕೇಳ್ತೀಯಾ ಹಿಂಗೆ ಎಕ್ಸಾಮ್ಗೆ ಹೆಂಗ್ ಪ್ರಿಪೇರ್ ಆಗಿದ್ಯಾ?
ಹೇಗ್ ಬರೀತಿದ್ಯಾ ಅನ್ಕೊಂಡಿದ್ಯಾ ನಾನು ಬ್ಯಾಕ್ ಬೆಂಚರು. ನಾನು ನೋಟ್ಸ್ನು ಬ್ಯಾಕ್ ಬೆಂಚರ್ ವೆಬ್ಸೈಟ್ ಅಲ್ಲಿ ಡೌನ್ಲೋಡ್ ಮಾಡಿ ಬರ್ತಿದ್ದೀನಿ.
ಆ.
ಪ್ರಿಸ್ಕ್ರಿಪ್ಷನ್ ತರ ನೋಟ್ಸ್ ಮಾಡ್ಕೊಂಡಿನಿ ಗುರು, ಪ್ರಿಸ್ಕ್ರಿಪ್ಷನ್ ತರ ನೋಟ್ಸ್ ಮಾಡ್ಕೊಂಡು.
ಏ, ಇಲ್ಲ ಅದು ಫುಲ್ಲು ಟಾಪರ್ಸ್ಗಳ ಲಕ್ಷಣ ಹಿಂಗಿಂಗೆ ಬರೆಯೋದು ಎಲ್ಲಾರು.
ಸೊ ಏನೋ ಒಟ್ನಲ್ಲಿ ಮೂರು ಮಾಡಲ್ ಅಟೆಂಡ್ ಮಾಡಿ ಒಂದು ಅರವತ್ತು ಮಾರ್ಕ್ಸ್ಗೆ ಅಟೆಂಡ್ ಮಾಡಿದ್ರೆ ನಲ್ವತ್ತೈದು ಮೂವತ್ತು ಕೊಡ್ತಾನೆ ಅಂತ ಭರವಸೆ ಐತೆ. ನೋಡೋಣ, ಪಾಸ್ ಆಗೋಣ. ನಮ್ಮ ಅಣ್ಣವ್ರ ತರ ನಮ್ಮ ಅಣ್ಣವ್ರ ಆಶೀರ್ವಾದ ಇದ್ರೆ ನಾನು ಪಾಸ್ ಆಗ್ತೀನಿ.
ನೀ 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 ನೀ- ನೀ- ನಿಜ
ಸತ್ಯ ಹೇಳ್ರಿ, ಸುಳ್ಳು ಹೇಳಕ್ ಹೋಗ್ಬೇಡಿ.
ಹೇಳೋದ್ ಕಲೀರಿ. ಹಂಡ್ರೆಡ್ಗೆ ಅಟೆಂಡ್ ಮಾಡ್ತೀನಿ, ಏಯ್ಟಿ ಕೊಡ್ತಾನೆ ಅಂತ. ಅದೇನ್ ಸುಳ್ಳು ಸುಳ್ಳು ಹೇಳ್ಕೊಂಡು ಅರವತ್ತು ಮೂವತ್ತು ಅನ್ಕೊಂಡು ಕಟ್ ಕಿಟ್ ಮಾಡ್ಬಿಟ್ಟು ಆಯ್ತಾ? ನಾನು ಅಪ್ಲೋಡ್ ಮಾಡು.
ಕೇಳಬಾರ್ದು ಹೆಂಗ್ ಮಾಡ್ಯಾರ, ಹೆಂಗ ಎಕ್ಸಾಮ್ ಪ್ರಿಪರೇಷನ್ ಹೆಂಗಿತ್ತು?
ಏನಿಲ್ಲ, ಪ್ರಮಾಣ ಕಳ್ಸಿದ್ನ ಅದನ್ನ ಶಾರ್ಟ್ ಫಾರ್ಮಲ್ಲಿ ಓದ್ಬಿಟ್ಟಿದ್ದೀನಿ.
ನಾನೇನು ಕಳ್ಸಿಲ್ಲ ಕಾಯ್ಸ್ ನನ್ ಪ್ರಿಸ್ಕ್ರಿಪ್ಷನ್ ಒಂದ್ ಫೋಟೋ ಹೊಡ್ದು ಕಳ್ಸಿನಿ, ಎಲ್ಲರೂ ಅದೇ ಓದಾತಾರ್ರಿ. ನಮ್ ಸಂಜನಾ ಸಂಜನೆ ಹಂಗ
ಹ್ಮ್.
ಸಂಜನಾ ಎಕ್ಸಾಮ್ ಪ್ರಿಪರೇಷನ್ ಹೆಂಗಿತ್ತು?
ಹೊಸ್ದಾಗಿ
ಬೇಕೈತೆ ಇದು. ಸಂಜನಾ, ಸೊ ಎಕ್ಸಾಮ್ ಪ್ರಿಪ್ರೇಷನ್ ಹೆಂಗ್ ಮಾಡಿ?
ಎಕ್ಸಾಮ್ ಪ್ರಿಪರೇಷನ್ ಏನೋ ಆಗೈತೆ. ಕ್ವಶನ್ ಪೇಪರ್ ಮಾಡಿರೋನು ಹೆಂಡತಿ ಹತ್ರ ಜಗಳ ಮಾಡ್ಕೊಳ್ದೇನೆ ಕ್ವಶನ್ ಪೇಪರ್ ರೆಡಿ ಮಾಡಿದ್ರೆ ಸಾಕಷ್ಟೇ ಇನ್ನೇನು
ಇವರು ರೂಮ್ ಇನ್ವಿಜಿಲೇಟರು.
ದೇವ್ರಂತ ಬಂದ್ರೆ ದೇವ್ರಂತ ಇರುತ್ತೆ, ಇಲ್ಲ ಅಂತಂತಂದ್ರೆ ಗೊತ್ತಲ್ಲ ನಿಮ್ಗೇನೆ ಹೇಳ್ಕೊಡ್ಬೇಕಾ?
ನೀನ್ ನೀನ್ ಬೇಕಾದ್ರೆ ಓಕೆ, ನಾನ್ ಇರೋದ್ ಕೇಳು, ನಾನು ಫಸ್ಟ್ ಬೆಂಚ್ ಇರೋದೀನಿ ನಾನು.
ಸಿ ನಾನು ಕೂಡ ಫಸ್ಟ್ ಬೆಂಚ್ ಅಲ್ಲ.
ಸೇಮ್ ಸೇಮ್ ಪಿಂಚ್.
ಸೇಮ್ ಇದೆ.
ಸೊ ಏನೋ ಮಾಡ್ಬೇಕ್ರಿ ಒಟ್ನಾಗ.
ನೋಡೋಣ ಬನ್ನಿ ಏನ್ ಮಾಡೋದ.
ಆಮೇಲೆ ಎಕ್ಸಾಮ್ ಮುಗ್ದಾದ್ಮೇಲೆ ಮಾತಾಡಿಸ್ತೀನ, ಹೆಂಗಿರುತ್ತೆ ರಿಯಾಕ್ಷನ್ಸ್.
ರಿಯಾಕ್ಷನ್ಸ್ ಎಲ್ಲ ಕೇಳಕ್ ಆಗಲ್ಲ, ಹೇಳಕ್ಕೂ ಆಗಲ್ಲ ಬಿಡಿ ಆಯ್ತು ಓಕೆ.
ಸೊ ನೈಟ್ ಕಣ್ಣಾಗೆಲ್ಲ ನೀರ್ ಹಾಕೊಂಡು ಎಣ್ಣೆ ಹಾಕೊಂಡು ಓದಿ. ಹಾ ಎಸ್, ನಮ್ಮ ಅಕ್ಕ ಇವರು ಬೇಬಿ ಅಕ್ಕ ಅಂತ.
ನೋಡಿ ಎಕ್ಸಾಮ್ ಅಲ್ಲಿ ಇವರೇ ನಮ್ಗೆ ಹೆಲ್ಪ್ ಮಾಡೋದು.
ಎಕ್ಸಾಮ್ ಅಲ್ಲಿ ವೈಟ್ನರ್ ಇಲ್ದೇ ಇದ್ರೆ, ವೈಟ್ನರ್ ಪ್ರಾಬ್ಲಮ್ ಆದ್ರೆ,
ಇವರೇ ನಮ್ಗೆ ಎಕ್ಸಾಮ್ ಅಲ್ಲಿ ಹೆಲ್ಪ್ ಮಾಡೋದು. ನೀರು ನೀರ್ ಕುಡಿಬೇಕನ್ಸಿದ್ರೆ,
ಯಾರಾದ್ರೂ ತಲೆ ಸುತ್ತ ಬಿದ್ಬಿಟ್ರೆ ಎತ್ಕೊಂಡು ಹೋಗೋದೇ ಇವರು ಫುಲ್ಲು.
ಎತ್ಕೊಂಡು ಹೋಗೋದಾಗ್ಲಿ, ನೋಡಿ ಹಿಂಗ್ ಕ್ಯೂಟ್ ಆಗಿ ಮಾತಾಡ್ತಿದ್ದಾರೆ ಆಲ್ರೆಡಿ.
ಸೊ ನಮ್ಮ ಕಾಲೇಜಿಗೆ ಬಂದಾಗ ಫಸ್ಟ್ ಪರ್ಸನ್ ನಮ್ಮ ಅಕ್ಕ. ಹ್ಯಾಟ್ಸ್ ಆಫ್ ಟು you ಅಕ್ಕ.
ಇವ್ರ ಹೆಸರು ಬೇಬ್ಸ್ ಅಂತ. ಬೇಬ್ಸ್.
ಸೊ ಹುಡುಗಿರೆಲ್ಲ ಅಷ್ಟ್ ಚೆನ್ನಾಗಿ ಎಕ್ಸಾಮ್ ಫಸ್ಟ್ ಸೆಷನ್ನಾಗ ಎಲ್ರು ಬರೀ ನೋಟ್ಬುಕ್ ಇಟ್ಕೊಂಡೆ ನಿಂತಾರ ನೋಡ್ರಿ. ಸೊ ನಮ್ಮ ಹುಡುಗರ ತರ ಚಿಲ್ಲಾಗಿ ಇರಕ್ ಬರಲ್ಲ ಅವ್ರಿಗೆ. ಒಟ್ನಾಗ ಹೆಂಗೋ ಅದರ್ರಿ, ಓದ್ತಾರ ಓದ್ತಾರ ಒಟ್ನಾಗ ಓದಿ ಟಾಪರ್ ಬರಬೇಕು, ಹೆಂಗೋ ಒಳ್ಳೇದು, ಓದ್ಲಿ ಓದ್ಲಿ. ಕವನ, ನಮ್ ಕವನ ಹೆಂಗ್ ಓದಾಳ್ರಿ ನೋಡೋಣ. ಕವನ ಹೆಂಗ್ ಓದಿದ್ಯಾ?
ಫಸ್ಟ್ ಬೆಂಚು ಕಣೋ.
ನಂದು ಅದೇ ಕತೆ.
ಸೇಮ್ ಓದ್ಸತಿ ತರನೇ.
ಅಣ್ಣಯ್ಯ ನೀನ್ ಹೆಂಗ್ ಓದಿ? ಏನಿಲ್ಲ ಇದು? ಓ ಮೈ ಗಾಡ್, ಅಣ್ಣ ನೋಟ್ಸ್ ಸಿಗ್ಲಿಲ್ವಾ ನಿನಗೆ?
ನೋಡ್ಸಲ ಕ್ಯಾಲೆಂಡರ್ ಹಾಕ್ತೀನಿ ಈಗ ರೂಮ್ಗೆ.
ಒಳ್ಳೇದು ಒಳ್ಳೇದು, ರೂಮ್ಗೆ ನೇತಾಕು. ಲೋ ಮಶಾ, ನೀನ್ ನೀನ್ ಬಿ ಟೆಕ್ ಅಲ್ಲ ಕಣ, ನೀನ್ ಎಂ ಟೆಕ್ ಕಣ ನೀನು.
ಅಯ್ಯೋ ಹೆಂಗೋ ಇವೆಲ್ಲ
ಸೂಪರ್. ಮನೆ ಹೆಂಗಿತ್ತು ಪ್ರಿಪರೇಷನ್ಸ್ ಹೇಳು?
ಬಳಕ್ಕಾಗ್ದೆ ಬಿಡಕ್ಕಾಗ್ದೆ ನಮ್ ಪರಿಸ್ಥಿತಿ ಬೇಡ ಹಂಗಾಗ್ಬಿಟ್ಟೈತೆ. ಎಲ್ಲ ಮರ್ತೋಗ್ತೈತೆ ಓದಿರೋದೆಲ್ಲ ಏನ್ ಮಾಡೋದು?
ನಾನು ಪ್ರಿಸ್ಕ್ರಿಪ್ಷನ್ ತರ ಒಂದ್ ಯಾವ್ದೋ ನೋಟ್ಬುಕ್ ಇಟ್ಕೊ ಪೇಪರ್ ಹಿಡ್ಕೊಂಡ್ ಬಂದಿಲ್ಲ ಅವಳು ನೋಡ್ರಿ ಫುಲ್ ಅಷ್ಟೇ ಶೀಟ್ ನಂದು.
ಒಂದೇ ಶೀಟಾ? ನಮ್ ನೋಡಿ ಇಷ್ಟು.
ಎಲ್ರು ಹುಡುಗಿರ್ ಇಂಥವ್ರು, ಎಲ್ರು ಹುಡುಗಿರ್ ಫುಲ್ ಓದಿರ್ತಾರಲ್ಲ.
ಎಲ್ಲ ಓದ್ಕೊ ಬಂದ್ಬಿಟ್ಟವ್ರೆ ಗೈಸ್.
ಹಾ.
ನಾವು ಓದಿದೀನಿ ಆದ್ರೆ ಬೇಗ ಮರ್ತೋಗ್ಬಿಡ್ತೀನಾ? ಮರ್ದು ಇವ್ರೇ ಮರ್ಸ್ಬಿಡ್ತಾರೆ ಅರ್ಧ ಮಾತಾಡ್ಸಿ ಮಾತಾಡ್ಸಿನಿ ಏನು ಮಾಡಕ್ಕಾಗಲ್ಲ.
ನಾನು ನಾವ್ ಹಂಗೆ ಕಣಪ್ಪ, ನಾವ್ ಮಾತಾಡಿದ್ರು ನಾವ್ ಏನ್ ಓದಿರ್ತೀವಿ ಅಷ್ಟೇ ನೆನಪಿರಲ್ಲ.
ಇಷ್ಟೆಲ್ಲ ಯಾಕೆ ಮಾತಾಡ್ತೀಯ ನಿಂದೆ ನಾಲ್ಕಲ್ಲ.
ಗಾಯಸ್ ನೋಡಿ ಗಾಯಸ್, ನಮ್ಮ ಅಣ್ಣಂದ್ ಏನೋ ಕಲಾ ಇದು
ಆಲ್ಟ್ ಇದನ್ನು ತೋರ್ಸು.
ಇದು ಹಾಲ್ ಟಿಕೆಟ್ ಅದು ಇನ್ನ ಮೈಕ್ರೋ
ಹಾಲ್ ಟಿಕೆಟ್. ಇದು ಯಾವ್ದೋ ಲಿಪಿ ಐತ್ ನೋಡ್ರಿ, ಇದು ಯಾವ್ದೋ ಬೇರೆ ದೇಶದ್ದು.
ಅವರೇ ಪ್ರಿಂಟ್ ಮಾಡ್ಕೊಟ್ಟಾರ.
ಇಪ್ಪತ್ತೈದು ಮಾರ್ಕ್ಸಿಗೆ ರೆಡಿ ಐತೆ.
ಟ್ವೆಂಟಿ ಫೈವ್ ಮಾರ್ಕ್ಸ್ ಇದು?
ಹಾ, ಟ್ವೆಂಟಿ ಫೈವ್ ಮಾರ್ಕ್ಸ್ ರೆಡಿ ಇದೆ ಅಷ್ಟೇ ಅಷ್ಟೇ.
ಏನ್ಲಿ ನಾಲ್ಕೆಲ್ಲ ಏನು? ಸೊ ಗಾಯ್ಸ್, ನಮ್ ಬರ್ಡೇ ಗರ್ಲ್ ಬರ್ತಾವ ನೋಡ್ರಿ, ಬರ್ಡೇ ಗರ್ಲ್, ಹ್ಯಾಪಿ ಬರ್ಡೇ.
ಬರ್ಡೇನಾ ನಿಂದು?
ಸೊ ಪಾಪ ಯಾಕ್ಲೆ ಜಿಗುಪ್ಸೆ ಬಿಡ್ತಾರೆ. ಹೆಂಗಿತ್ತು ಎಕ್ಸಾಮ್ ಪ್ರಿಪರೇಷನ್ಸ್?
ಆಗಿದೆ, ಓದಿದೀವಿ.
ನೋಡುವ ಏನ್ ಫಸ್ಟ್ ಬೆಂಚು ಆದ್ರೆ.
ಇದೇನಿದು ಹಿಂಗ ಹಾಕೊಂಡ್ರೆ ಗುಡ್ ಲಕ್ ಇದು?
ಏ ಇದು ತೆಗಿಬೇಕು.
ಓಕೆ ಓಕೆ, ಚೆನ್ನಾಗಿ ಬರಿಯಾ. All the best, all the best.
ನಿನ್ಗೂ ಆಲ್ the best.
ಹ್ಮ್ ಚೆನ್ನಾಗಿ ಕಾಣ್ತಿದ್ಯಾ ಅವತ್ತು.
ಏನು ರೆಡಿನೇ ಆಗಿಲ್ಲ.
ಏ ನಿಜ. ಬಾಯ್. ಇವ್ರು ನೋಡ್ರಿ ಹಿಂಗ್.
Three hours later.
ಇಪ್ಪತ್ತು ನಿಮಿಷ ಬೇಗ ಬಂದ್ಬಿಟ್ಟು ಎಕ್ಸಾಮ್ ಮುಗಿಸ್ಕೊಂಡು ಏಳು. ನಾನು ನಾನಂತೂ ಎಲ್ಲ ಮಾಡಲ್ ಅಟೆಂಡ್ ಮಾಡೇನ್ರಿ, ಬಟ್ ಎಷ್ಟು ಮಾರ್ಕ್ಸ್ ಕೊಡ್ತಾರೆ ಏನೋ ಗೊತ್ತಿಲ್ಲ.
ಟಾಪರ್.
ಟಾಪರ್ ಅಂತಿಲ್ಲ, ಆವ್ರೇಜ್ ಸ್ಟೂಡೆಂಟ್.
ಇಲ್ಲ ಇಲ್ಲ, ಆದ್ರೂ ಟಾಪಲ್ಲಿ ಬರ್ತಾನೆ ಈ ಸಲ.
ಎಷ್ಟು
ನಾನ್
ನೀನು ಎಷ್ಟು ಮಾಡ ಮಾಡಲ್ ಅಟೆಂಡ್ ಮಾಡಿದೆ? ಎಷ್ಟು ಮಾರ್ಕ್ಸ್ ಅಟೆಂಡ್ ಮಾಡಿದೆ?
ಫಿಫ್ತ್ ಮಾಡ್ಯೂಲ್ ಅಟೆಂಡೇ ಮಾಡಿಲ್ಲ ಅಲ್ಲಿ.
ಹಾಂ.
ಎಲ್ಲ ಮರ್ತೇ ಹೋಯ್ತೈತಿ, ಏನ್ ಬರಿಬೇಕಂತಾನೆ ಗೊತ್ತಾಯ್ತಲ್ಲ. ಏನೋ ಒಂದ್ ಬರ್ದು
ನನ್ನ ಪಕ್ಕದಲ್ಲೇ ಕೂತಿದ್ಲು, ಆ ಕಡೆ ಕೂತಿದ್ಲು. ಪೆನ್ ಖಾಲಿ ಇತ್ತು, ಪೆನ್ ಕೊಟ್ಬಿಟ್ಲು ಸದ್ಯ.
ಪೆನ್ ಇಟ್ಕೊಂಡ್ ಬರ್ದೆ ಇಷ್ಟು ಇಂಕ್ ಇಟ್ಕೊಂಬಿಟ್ಟು ಬಂದ್ ಬರೀತವನೆ, ಆಮೇಲೆ ಪೆನ್ ಕೇಳ್ತವನೆ ಎಕ್ಸಾಮ್ ಅಲ್ಲಿ ಏನ್ ಮಾಡೋದು ಹಿಂಗೆ.
ನಾನು ಆಗ್ಲೇ ತೋರಿಸಿದ್ನಲ್ಲ ವಿಡಿಯೋದಲ್ಲಿ, ದುಡ್ಡು ದುಡ್ಡಿರ್ಲಿಲ್ಲ ಫೋನ್ ಪೇನಲ್ಲಿ, ಕರೆನ್ಸಿ ಇಲ್ಲ ಪೆನ್ ತಗೊಳಕ್ಕೆ. ಸೊ ಎಲ್ಲ ಮಾಡ್ದು ಹುಡುಗರು ಇನ್ನೂ ಬರೀತವ್ರಿ.
ಅವರೆಲ್ಲ ಇನ್ನ ಬರೀತಾರೋ ಅದೇನ್ ಬರೀತಾರೋ ಗೊತ್ತಿಲ್ಲ. ಬಟ್ ನಾವು ನಾವ್ ಬೇರೆ ಅರ್ಧ ಗಂಟೆ ಮುಂಚೆನೆ ಅಲ್ವಾ?
ನಮ್ಮ ಕ್ವಶನ್ ಪೇಪರು ಈಸಿನೇ ಐತ್ರಿ, ಬಟ್ ನಂಗೆ ಬರ್ಯಾಕೆ ಮೂಡಿರ್ಲಿಲ್ಲ.
ಆದ್ರೂ ಬರೀತಾರಲ್ಲ ಇವುಗಳು, ಏನ್ ಮಾಡ್ತೀಯ?
ಬರ್ಯಾಕ ಬರ್ತೀನಿ ಬರ್ತೀನಿ, ಹೆಂಗಾಗುತ್ತೋ ರಿಸಲ್ಟ್ ಬಂದಾಗ ನೋಡೋಣ. ಎಲ್ಲ ಹುಡುಗರು ಕೇಳೋಣ, ನಮ್ಮ ಹುಡುಗರು ಏನಂತಾರು. K G F Don exam ಮುಗಿಸ್ಕೊಂಡ್ ಬಂದನ್ರಿ. ನಗ್ಬೇಡ ನಗ್ಬೇಡ. ಆ, ಹೆಂಗಿತ್ತು ಎಕ್ಸಾಮ್?
ಪೇಪರ್ ಮತ್ತೆ ಗಿಚ್ಚಿತ್ತು.
ಹಾ.
ಇಪ್ಪತ್ತು ಇಪ್ಪತ್ತು ಮಾರ್ಕ್ಸು, ಹತ್ತು ಹತ್ತು ಮಾರ್ಕ್ಸು, ಏನ್ ಕೇಳ್ತೀಯ? ಕ್ವಶನ್ ಪೇಪರ್ ಮಾಡಿದ್ರು ದೇವ್ರು ದೇವ್ರು ದೇವ್ರು.
ಬರೀ ಇಪ್ಪತ್ತು ಮಾರ್ಕ್ಸ್ದು. ದೇವ್ರು ಹೆಂಗೆಂಗೋ ಪಾಸ್ ಮಾಡಿದ್ರೆ ಸಾಕು. ಇದೇನಿದು ಇದು ಹಿಂಗೆ ಇದೇನಿದು?
ಒಟ್ನಲ್ಲಿ ಇದು ಕೆಲ್ಸಿ.
ಕೆಲ್ಸಿನ ತರ್ಬೇಕಾ ಇದು ಎಕ್ಸಾಮ್ಗೆ?
ನೀನೇನೋ ಬೇಡ್ಕೊಂತ ಇದೆ ಅಂತ ನನಗ್ ಗೊತ್ತು, ಆದ್ರೆ ನನ್ಗೇನು ಕೇಳಿಸ್ತಾ ಇಲ್ವೇ?
ನೀನೇನ್ ತಗೊಂಡೋಗಿದೆ?
ಹೆಂಗ್ ಬರ್ದೆ ಎಕ್ಸಾಮ್? ಪಕ್ ಪಕ್ಕ ಪಾಸ್ ಆಗ್ತೀಯಾ? ಪಕ್ಕ ಆಯುಷು? ಹಿಂಗೊಂದು ಸಮ್ ಥಮ್ನೇಲ್ ಕೊಡು ಹಿಂಗೆ ಥಮ್ನೇಲ್. ಹಾಂ ಓಕೆ ಓಕೆ, ಒಳ್ಳೇದಾಗ್ಲಿ, ಪಾಸ್ ಆಗ್ಲಿ. ಎಪ್ಪತ್ತು ಮಾರ್ಕ್ಸ್, ಎಪ್ಪತ್ತು ಬರ್ದಿದ್ಯಾ?
ಟಾಪರ್ ಕಣೋ ಇನ್ನ ಜಾಸ್ತಿ.
ಎಪ್ಪತ್ತು ಬರ್ದಿದ್ಯಾ, ಎಂಬತ್ತು ಬರ್ದಿದ್ಯಾ? ಹೆಂಗ್ ಬರ್ದೆ ಪೇಪರ್? ಎಕ್ಸಾಮ್ ಪೇಪರ್ ಹೆಂಗ್ ಬರ್ದೆ?
ಪೆನ್ನಲ್ಲಿ.
ಥೋ, ಗೊತ್ತು ನನಗದು. ಎಷ್ಟು ಮಾರ್ಕ್ಸ್ ಬರ್ತೈತೆ?
ಅವ್ರು ಕೊಟ್ಟಷ್ಟು.
ಥೋ ಹೋಗಪ್ಪ ಆತಗೆ. ಪಾಸ್ ಆಗ್ತೀಯಾ ಇಲ್ಲೋ? ಆಯ್ತು.
ಪಾಸ್ ಮಾಡ್ರೆ ಆಗ್ತೀನಿ.
How was your exam guys?
ಚಿಂದಿ ಚಿಂದಿ. ಪಾಸ್ ಆಗ್ಬೋದು.
ಹೆಂಗಿತ್ತು? ಎಷ್ಟು ಮಾರ್ಕ್ಸ್ ಅಟೆಂಡ್ ಮಾಡಿದೆ?
ಪಾಸ್ ಆಗ್ಬೋದು. ಎಲ್ಲವನ್ನೂ ಅವ್ರು ಎಷ್ಟೆಷ್ಟು ಕೊಟ್ಟಿದ್ರು ಅದೆಲ್ಲದಕ್ಕೂ ಮಾಡಿದೆ.
ಹಾಂ, ಪಾಸ್ ಆಗುತ್ತೆ ಪಕ್ಕ.
ಹ್ಞೂ ಪಾಸ್ ಆಗ್ಬೋದು. ಎಸ್.
ಬಡಿ ಶಾಣ್ಗ್ಯಾಗ ಮಜ್ಗಿ ಶಿಸ್ತಾಗಿ ಹುಡುಗರು ಬರ್ತಾರಿಲ್ಲ, ಹುಡುಗರ ಜೊತೆಗೆ ಮಾತಾಡ್ಸ್ಕೊಂಡು ಶಿಸ್ತಾಗಿ ಹಾಸ್ಟ್ಲಿಗೆ ಹೋಗ್ಬೇಕ್ರಿ ಇವಾಗ.
ಒಬ್ಬೊಬ್ರದ್ದೇ ಕೇಳಿ ಹೆಂಗೆ ಐತೆ ಅಂತ.
ಕೇಳಿದೆ ಒಂದು ಸ್ವಲ್ಪ ಜನಕ್ಕೆ, ಹೇಳಿದ್ರು. ನಮ್ಮ ಪ್ರಕಾರ ನಮ್ಮ ಸಿವಿಲ್ ಸಬ್ಜೆಕ್ಟು ಈಸಿ ಇತ್ತು.
ಎಸ್, ಹೌದು.
ಅಷ್ಟೇನು ಟಫ್ ಇರಲಿಲ್ಲ.
ಫಸ್ಟು ಟ್ವೆಂಟಿ, ಸೆಕೆಂಡು ಟ್ವೆಂಟಿ, ಥರ್ಡು ಟ್ವೆಂಟಿ,
ಹಾಂ. ಹಾಂ. ಹಾಂ.
ಫೋರ್ತು ಟ್ವೆಂಟಿ, ಫಿಫ್ತು ಟ್ವೆಂಟಿ ಹಂಗಂತ ಅಂದ್ಬಿಟ್ಟು ನೂರು ಮಾರ್ಕ್ಸಿಗೆ ಒಂದು ಇಪ್ಪತ್ತೈದು ಮೂವತ್ತು ಕೊಡ್ಬೋದು.
ಸೊ ಇಪ್ಪಿಪ್ಪತ್ತು ಇಪ್ಪಿಪ್ಪತ್ತು ಮಾರ್ಕ್ಸ್ ಅಟೆಂಡ್ ಮಾಡಿದ್ರೆ ಇಪ್ಪಿಪ್ಪತ್ತು ಕೊಡೋದಿಲ್ಲ ರೀ. So I think eighty marks, eighty.
ಎಂಬತ್ತು ಮಾರ್ಕ್ಸ್ ಹ್ಞೂ ಆ ಕಡೆ ಈ ಕಡೆ ಇಪ್ಪತ್ತು ಕಟ್ಟಾದ್ರೂ ಎಂಬತ್ತು ಮಾರ್ಕ್ಸ್ ಸಿಗ್ಬೋದು ನಮ್ಮ ಹುಡುಗರಿಗೆ.
ಸಿಗ್ಬೋದಲ್ಲ, ಸಿಗುತ್ತೆ.
ಸೊ ಹುಡುಗರು ಇನ್ನೂ ಬರ್ತಾರೆ ಇಲ್ಲ.
ನಿಮ್ಮಂಥವ್ರು ಕಣಪ್ಪ, ನಾವಿನ್ನೇನು ಜಸ್ಟ್ ಪಾಸು. ತರ್ಟಿ ಫೈವ್.
ನಾನು ನೋಟ್ಸ್ ನೋಡಿದ್ದು ಬ್ಯಾಕ್ ಬೆಂಚರ್ಸು. ಸೊ ನಾವು ಬ್ಯಾಕ್ ಬೆಂಚರ್ಸು. ನಾವು ನೋಟ್ಸ್ ಓದಿದ್ದು ಡೌನ್ಲೋಡ್ ಮಾಡಿ ಬ್ಯಾಕ್ ಬೆಂಚರ್ಸ್ ಅಲ್ಲಿನೇ.
ನಾವು ಟಾಪ್ ಬೆಂಚರ್ಸಾ? ನಾವು ಬ್ಯಾಕ್ ಬೆಂಚರ್ಸ್ ಅಲ್ಲಿ ಹೋಗಿರೋದು.
ಸೊ ಎಲ್ಲರೂ ಕೂತಿದ್ರಪ್ಪ, ಬೇಜಾರಾಗಿ ಹೋಗೋದು ಎಕ್ಸಾಮ್ ಬರ್ದಾದ್ಮ್ಯಾಗ. ಮೂರು ಅವರ್ ಬರಿಬೇಕ್ರಿ, ಗೊತ್ತಿದ್ರು ಬರ್ಯಾಕೋ ತಲೆ ಹಾಪಾಗ್ತದ ಅದಕ್ಕೆ.
ಗೈಸ್, ಸಿಗ್ತೀನಿ ನೆಕ್ಸ್ಟ್ ಎಕ್ಸಾಮ್ಗೆ.
ಹಾ
ಇವತ್ತಿನ ಎಕ್ಸಾಮ್ ಚಿಂದಿ ಆಗಿದೆ.
ಹಾ ಹಾ
So bye guys, please support, do subscribe.
Next exam ಅಲ್ಲ, ನೆಕ್ಸ್ಟ್ ವಿಡಿಯೋ.
ನೆಕ್ಸ್ಟ್ ವಿಡಿಯೋಗೆ, ನೆಕ್ಸ್ಟ್ ಎಕ್ಸಾಮ್ಗೆ ನಾವು ಮಾಡೋದು ವಿಡಿಯೋನ.
ಹಾ ಇಲ್ಲ, ನೆಕ್ಸ್ಟ್ ಎಕ್ಸಾಮ್ ಮಾಡೋದು ಬೇಡ. ಯಾಕಂದ್ರೆ ಪ್ರತಿ ಪ್ರತಿ ಎಕ್ಸಾಮ್ಗೆ ಮಾಡಿದ್ರೆ ಅದ್ರಲ್ಲೇನು ಇದ್ರ ಇಂಟ್ರೆಸ್ಟ್ ಇರಲ್ಲ. ಸೊ ನೆಕ್ಸ್ಟ್ ವಿಡಿಯೋ ಬೇರೆ ಇಂಟ್ರೆಸ್ಟಿಂಗ್ ಆಗಿ ವಿಡಿಯೋ ಜೊತೆ ನಿಮ್ ಜೊತೆ.
ಸೊ ಗೈಸ್, ಸಿಗ್ತೀವಿ ನೆಕ್ಸ್ಟ್ ವಿಡಿಯೋದಲ್ಲಿ. Please do subscribe, like, share and comment.
ಹೆಂಗೆ ನಮ್ಮಣ್ಣ.
Okay, bye guys.